ಒರಟ ಸಿನಿಮಾ ನಿರ್ದೇಶಕನ ಮಹಾ ಕರ್ಮಕಾಂಡ. ದುಡ್ಡು ಇಸ್ಕೊಂಡು ನಿರ್ದೇಶಕ ಮಾಡಿದ ದೋಖ. ಮೋಸ ಹೋಗುವವರು ಇರೋವರೆಗೂ ಮೋಸ ಮಾಡೋರು ಮಾಡ್ತಲೇ ಇರ್ತಾರೆ ಅನ್ನೋದಕ್ಕೆ ಈ ಸ್ಟೋರಿನೇ ಸಾಕ್ಷಿ. ನಾವು ಈಗ ಹೇಳ್ತಿರೋ ಸ್ಟೋರಿ ನಿರ್ದೇಶಕ ಶ್ರೀನಿವಾಸ್ ಎನ್ ಅಲಿಯಾಸ್ ಒರಟ ಶ್ರೀಯ ಕರ್ಮಕಾಂಡ. ಒರಟ ಸಿನಿಮಾ ನಿರ್ದೇಶಕ ಹಣ ಪಡೆದು ಸಿನಿಮಾ ಮಾಡಲ್ಲ ಎಂಬ ಆರೋಪ ಕೇಳಿಬಂದಿದೆ. ಅಷ್ಟೇ ಅಲ್ಲ, ಶೂಟಿಂಗ್ ಅಂತ ಸ್ಟುಡಿಯೋ ಕೊಟ್ರೆ ಅದರಲ್ಲಿ ಕಳ್ಳತನ ಮಾಡಿರೋ ಆರೋಪವೂ ಇದೆ. ಒಬ್ಬ ನಿರ್ದೇಶಕನಾಗಿ ಈ ರೀತಿ ಮಾಡೋದು ಎಷ್ಟು ಸರಿ ಹೇಳಿ? ಒರಟ ಶ್ರೀ ಮಾಡಿದ ತಪ್ಪನ್ನ ಪ್ರಶ್ನೆ ಮಾಡಿದ್ದಕ್ಕೆ ಅವಾಚ್ಯ ಶಬ್ದಗಳಿಂದ ಬೈದು ಬೆದರಿಕೆ ಕೂಡ ಹಾಕಿದ್ದಾರೆ ನೋಡಿ. ನೋಡಿದ್ರಲ್ಲ ಈ ಫೋಟೋ, ವಿಡಿಯೋದಲ್ಲಿ ಕಾಣ್ತಿರೋ ಈ ಭೂಪನ ಹೆಸರೇ ಶ್ರೀನಿವಾಸ್ ಎನ್ ಅಲಿಯಾಸ್ ಒರಟ ಶ್ರೀ. ಈತ ಸಿನಿಮಾ ನಿರ್ದೇಶಕ ಕೂಡ ಹೌದು. ಆದ್ರೆ ಇವರು ಮಾಡಿದ ಕೆಲಸ ಮಾತ್ರ ಮೋಸದ ಕೆಲಸ. ಸಿನಿಮಾ ನಿರ್ದೇಶಕರ ಬೆಂಬಲದಿಂದ ವಿಜಯ್ ಟಿಪಿ ಎನ್ನುವ ವ್ಯಕ್ತಿ ದೂರುದಾರ ದಿಲೀಪ್ ಕುಮಾರ್ಗೆ ಸಂಬಂಧಪಟ್ಟ IFMA Human Rights Protection of India ಕಚೇರಿಯಲ್ಲಿ ಮುಖ್ಯವಾದ ದಾಖಲೆಗಳು ಮತ್ತು ವಸ್ತುಗಳು ಹಾಗೂ ನಗದನ್ನ ಕದ್ದಿದ್ದಾರೆ. ಇದೇ ವಿಚಾರವಾಗಿ ದಿಲೀಪ್ ಕುಮಾರ್ ಹಾಗೂ ಅವರ ಸಹಚರರಿಗೆ ನಿರ್ದೇಶಕ ಒರಟಾಶ್ರೀ ಮತ್ತು ವಿಜಯ್ ಬೆದರಿಕೆ ಕೂಡ ಹಾಕಿದ್ದಾರೆ. ಸ್ಟುಡಿಯೋದಲ್ಲಿ ಶೂಟಿಂಗ್ ಅಂತ ಹೇಳಿ ಕಳ್ಳತನ. ಲಕ್ಷ ಲಕ್ಷ ಹಣ ಪಡೆದು ಸಿನಿಮಾ ಮಾಡಲ್ಲ ಎಂದ ಶ್ರೀ. ದಿಲೀಪ್ ಕುಮಾರ್ ಅವರು ಐಎಫ್ಎಂಎ ಸಂಸ್ಥೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿ, ಸಿನಿಮಾ ನಿರ್ಮಾಪಕ ನಿರ್ದೇಶಕರಾಗಿ, ಸ್ಕೈಲೈನ್ ಸ್ಟುಡಿಯೋ ಮಾಲೀಕರಾಗಿ 20 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ನಿರ್ದೇಶಕ ಶ್ರೀ ಶಬರಿ ಎನ್ನುವ ಸಿನಿಮಾ ನಿರ್ದೇಶನ ಮಾಡ್ತಿದ್ದು, 3 ತಿಂಗಳು ಐಎಫ್ಎಂಎ ಕಚೇರಿಯಲ್ಲಿ ತಮ್ಮ ಸಿನಿಮಾ ಕೆಲಸ ಕಾರ್ಯಗಳನ್ನ ಮಾಡಿಕೊಳ್ಳುವುದಾಗಿ ಮನವಿ ಮಾಡಿಕೊಂಡಿದ್ರು. ಇಲ್ಲೇ ನೋಡಿ ಇಂಟ್ರೆಸ್ಟಿಂಗ್ ವಿಷಯ ಇರೋದು. ಸಿನಿಮಾದ ಹಣಕಾಸು ವಿಚಾರದಲ್ಲಿ ನಿರ್ಮಾಪಕರಿಗೆ ಸುಳ್ಳು ಹೇಳುವಂತೆ ನಿರ್ದೇಶಕ ಶ್ರೀನಿವಾಸ್ ಅಲಿಯಾಸ್ ಒರಟಾಶ್ರೀ ದಿಲೀಪ್ ಅವರಿಗೆ ಒತ್ತಾಯ ಮಾಡಿದ್ದಾರೆ. ಆದರೆ ಅವರು ಈ ಕೆಲಸ ಮಾಡೋಕೆ ನಿರಾಕರಿಸಿದ್ದಾರೆ. ಇದನ್ನೇ ನೆಪ ಮಾಡಿಕೊಂಡ ನಿರ್ದೇಶಕ ಒರಟಾಶ್ರೀ ಮತ್ತು ವಿಜಯ್ ಎಂಬುವರು ದೀಪಾವಳಿ ಸಮಯದಲ್ಲಿ ಸ್ಟುಡಿಯೋ 4-5 ದಿನ ರಜೆ ಇತ್ತು. 22/10/2025ರಂದು ನಿರ್ದೇಶಕ ಒರಟಾಶ್ರೀ ಮತ್ತು ನಿರ್ದೇಶಕನ ಬೆಂಬಲಿಗ ವಿಜಯ್ ಟಿಪಿ ಐಎಫ್ಎಂಎ ಕಚೇರಿಯಲ್ಲಿದ್ದ ಕೆಲ ಮುಖ್ಯ ದಾಖಲೆಗಳು, ಅಗ್ರಿಮೆಂಟ್ಗಳು, ಸಿನಿಮಾದ ಕಥೆ, ಸಂಭಾಷಣೆ, ಹಾಡುಗಳ ಪ್ರತಿಗಳು, ಪ್ಯಾನಸೋನಿಕ್ ಕ್ಯಾಮೆರಾ ಹಾಗೂ ಸುಮಾರು 1.37 ಲಕ್ಷ ರೂಪಾಯಿ ಹಣವನ್ನ ಕಳ್ಳತನ ಮಾಡಿದ್ದಾರೆ.
ಇನ್ನು ನಿರ್ದೇಶಕ ಹಾಗೂ ಅವರ ಬೆಂಬಲಿಗರು ಮಾಡಿದ ಕರ್ಮಕಾಂಡ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ವಿಜಯ್ ಅವರು ಆಫೀಸ್ಗೆ ಬಂದು ಹೋಗಿರುವ ದೃಶ್ಯಾವಳಿಗಳು ಕೆಳಗಡೆ ಹಾಗೂ ಕಚೇರಿ ಎದುರುಗಡೆ ಇರುವ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇದನ್ನ ಗಮನಿಸಿದ ದಿಲೀಪ್ ಅವರು ಶ್ರೀನಿವಾಸ್ ಅಲಿಯಾಸ್ ವರಟಾಶ್ರೀಗೆ ಕರೆ ಮಾಡಿ ಹೇಳಿದ್ದಾರೆ, ಈ ಬಗ್ಗೆ ನಾನು ಪೊಲೀಸ್ ಠಾಣೆಗೆ ದೂರು ಕೊಡ್ತೀನಿ ಅಂದ್ರೆ. ಆಗ ನಿರ್ದೇಶಕ ಒರಟಾಶ್ರೀ ತಾಕತ್ತಿದ್ರೆ ಕೊಡು ಅಂತ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಲ್ಲದೆ ದಿಲೀಪ್ ಅವರಿಗೆ ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಜೊತೆಗೆ ವಿಜಯ್ ಕೂಡ ಜೀವ ಬೆದರಿಕೆ ಹಾಕಿದ್ದಾರೆ. ನಿರ್ದೇಶಕ ಒರಟಾಶ್ರೀ ವಿರುದ್ಧ ದಿಲೀಪ್ ಕುಮಾರ್ ಸಮರ. ನಿರ್ದೇಶಕನ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ಒತ್ತಾಯ. ನೋಡಿದ್ರಲ್ಲ ವೀಕ್ಷಕರೇ, ಒಬ್ಬ ನಿರ್ದೇಶಕರಾಗಿ ಯಾವ ರೀತಿಯ ಕೆಲಸಗಳನ್ನು ಇವರು ಮಾಡಿದ್ದಾರೆ ಅನ್ನೋದನ್ನ. ಇಂಥವರನ್ನ ನಂಬಿ ಮುಂದೆ ಸಿನಿಮಾ ಮಾಡೋದಾದ್ರೂ ಹೇಗೆ? ಸಿನಿಮಾ ರಂಗಕ್ಕೆ ಹೊಸಬರು ಬರ್ತಾರೆ, ಇಂತಹ ನಿರ್ದೇಶಕರನ್ನ ನಂಬಿ ಸಿನಿಮಾ ಮಾಡೋದಾದ್ರೂ ಹೇಗೆ ಅನ್ನುವಂಥ ಪ್ರಶ್ನೆ ಇಲ್ಲಿ ನಮ್ಮನ್ನ ಕಾಡುತ್ತೆ. ಇದರಿಂದ ಬೇಸತ್ತ ದಿಲೀಪ್ ಕುಮಾರ್ ಅವರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ನಾಲ್ಕೈದು ವ್ಯಕ್ತಿಗಳಿಗೆ ಕರೆ ಮಾಡಿ ಜೀವ ಬೆದರಿಕೆ ಹಾಕಿದ್ದು ನಿರ್ದೇಶಕ ಶ್ರೀನಿವಾಸ್ ಅಲಿಯಾಸ್ ಒರಟಾಶ್ರೀ ಚೈ ಹಾಗೂ ಕರೆ ಮಾಡಿ ಜೀವ ಬೆದರಿಕೆ ಹಾಕಿದವರ ವಿರುದ್ಧ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ದಿಲೀಪ್ ಅವರು ದೂರು ದಾಖಲಿಸಿದ್ದಾರೆ. ಒಟ್ನಲ್ಲಿ ಇಂಥ ಫ್ರಾಡ್ ಕೆಲಸ ಮಾಡೋರ ವಿರುದ್ಧ ಪೊಲೀಸರು ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕು ಅನ್ನೋದು ಸ್ಪೀಡ್ ನ್ಯೂಸ್ನ ಆಶಯ. News desk, Speed News Kannada, Bengaluru.